ಮೊಟ್ಟ ಮೊದಲು ಇವತ್ತು ಗೌರಿ ಗಣೇಶ ಹಬ್ಬದ ಶುಭಾಶಯಗಳು ನನ್ನ ಕ್ಷೇತ್ರದ ಜನರಿಗೆ ನಾನು ಹೇಳಲಿಕ್ಕೆ. ಗೌರಿ ಗಣೇಶದ ಹಬ್ಬದ ಶುಭಾಶಯಗಳನ್ನು ನನ್ನ ಕ್ಷೇತ್ರದ ಜನರಿಗೆ ತಿಳಿಸಲಿಕ್ಕೆ ನಿಮ್ಮ ಮುಖಾಂತರ ನಾನು ಬಯಸ್ತೇನೆ. ಇವತ್ತು ನಿಮ್ಮನ್ನೆಲ್ಲ ಕರೆದಿದ್ದು ತರಾತುರಿಯಿಂದ. ನಾನು ಹಳ್ಳಿಯಲ್ಲಿದ್ದ ಬರಬೇಕಾದ್ರೆ ಸ್ವಲ್ಪ ಲೇಟ್ ಆಗ್ತದಪ್ಪ ಅಂತೇಳಿ ನಾನು ಜೋಶಿಯವರಿಗೆ ದೂರಿಂದಲೇ ಫೋನ್ ಮಾಡಿ ಹೇಳಿ ಇವತ್ತು ಎಲ್ಲ ಪತ್ರಿಕಾ ಮಿತ್ರರು ಕರಿಬೇಕಪ್ಪ ಅಂತ ಹೇಳಿದ್ದು. ಕಾರಣ ಏನಪ್ಪ ಅಂತಂದರೆ, ನಾಳೆ ಅಂದರೆ 9ನೇ ತಾರೀಕು ಬೆಳಗ್ಗೆ 11 ಗಂಟೆಗೆ ಇಂಡಿ ನಗರದಲ್ಲಿ ನಮ್ಮ ಒಂದು ಸರ್ಕಾರ ಮಾಡಿರ್ತಕ್ಕಂಥ ಒಂದು ನ್ಯಾಷನಲ್ ಹೈವೇ ಮಹಾರಾಷ್ಟ್ರ ಬಾರ್ಡ್ರಲ್ಲಿಂದ ಬಿಜಾಪುರವರೆಗೂ ಸುಮಾರು 102 ಕಿಲೋಮೀಟರ್ ರೋಡನ್ನು ಭೂಮಿ ಪೂಜೆಯನ್ನು ಮಾಡ್ತಕ್ಕಂಥ ಕಾರ್ಯಕ್ರಮ ಇಟ್ಕೊಂಡಿದ್ದೆವು ನಾವು ಮತ್ತು ನಮ್ಮ ಕಾರ್ಯಕರ್ತರು. ಅದಕ್ಕೆ ನಾನು ಇಂಡಿ ತಾಲೂಕಿನ ನನ್ನ ಮತದಾರರಿಗೆ ವಿನಂತಿ ಮಾಡ್ಕೊಳ್ಳೋಕೆ ಬಯಸ್ತೇನೆ. ಇದು ನಮ್ಮ ಸರ್ಕಾರ ಕೊಟ್ಟಿರ್ತಕ್ಕಂಥ ಅತ್ಯಂತ ಇದು ಒಂದು ದೊಡ್ಡ ಕೊಡುಗೆ. ಅದಕ್ಕಾಗಿ ತಾವೆಲ್ಲರೂ ಹೆಚ್ಚಿನ ಪ್ರಮಾಣದಲ್ಲಿ ಈ ಒಂದು ನಾಳೆ 9ನೇ ತಾರೀಕಿಗೆ ಭೂಮಿ ಪೂಜೆ ಕಾರ್ಯಕ್ರಮದಲ್ಲಿ ತಾವೆಲ್ಲರೂ ಕೂಡ ಭಾಗಿಯಾಗಬೇಕು ಅಂತೇಳಿ ಅತ್ಯಂತ ಕಳಕಳಿಯಿಂದ ನನ್ನ ಕ್ಷೇತ್ರದ ಜನರಿಗೆ ನಾನು ವಿನಂತಿಯನ್ನು ಮಾಡ್ಕೊತೀನಿ ಅಂತೇಳಿ ನಾನು ಈ ಸಂದರ್ಭದಲ್ಲಿ ನಿಮಗೆ ಹೇಳಲಿಕ್ಕೆ ನಾನು ಬಯಸ್ತೀನಿ. ಅಲ್ಲೇ ಇಂಡಿ ಪ್ರಾಪರ್ನಲ್ಲೇ ನಾನು ಒಂದು ಭೂಮಿ ಸ್ಥಳ ಅಲ್ಲೇ ಫಿಕ್ಸ್ ಮಾಡಿದ್ದು. ಆದರೆ ಈ ಮಳೆಗಾಲ ದಿನ ಅಂತೇಳಿ ಒಂದು ದೊಡ್ಡದು ಸಾಲುಟಿಗೆ ರೋಡಿಗೆ ಒಂದು ಇದು ಏನು ಕಲ್ಯಾಣ ಮಂಟಪ ಅಲ್ಲೇ ಮಾಡಬೇಕು ಅಂತೇಳಿ ನಾವು ತೀರ್ಮಾನ ಮಾಡಿದ್ವಿ. ಪ್ರಾಜೆಕ್ಟ್ ಕಾಸ್ಟು ಅಂದಾಜು ಇದು 24 ಕಿಲೋಮೀಟ್ರ್ ಆಚೆನೂ ಬರ್ತದೆ ಮಹಾರಾಷ್ಟ್ರ. ಇವೆರಡೂ ಸೇರಿ ಸುಮಾರು 190 ಕಿಲೋಮೀಟ್ರ್, 1090 ಕೋಟಿ ರೂಪಾಯಿ ಕೆಲಸ ಇದು. ಇದು ಬರೀ ನಮ್ಗೆ ಅಷ್ಟೇ ಅಲ್ಲ, ಬರೀ ನಮ್ಗೆ ಸುಮಾರು ಅಂದಾಜು ಅದು 1,000 ಸಾವಿರ ಅಂದಾಜು 1,000 ಕೋಟಿ ಇರ್ಬೋದು ಅಂತ ನಾನು ಅಂದ್ಕೊಂಡಿದ್ದೆ. ನನಗೆ ಕರೆಕ್ಟಾಗಿ ಅದು ಎಷ್ಟು ಕೋಟಿ ಅನ್ನೋದು ನನಗೆ ಗೊತ್ತಿಲ್ಲ. ಬಟ್ ಕಿಲೋಮೀಟ್ರ್ ಮಾತ್ರ 110 ಕಿಲೋಮೀಟರ್. 9 ಇಂಡಿ ಟು ಬಿಜಾಪುರ ತನಕ 900 ಕೋಟಿ, 104 ಕಿಲೋಮೀಟರ್.
ಇದು ಕನೆಕ್ಟಿವಿಟಿ ಮಹಾರಾಷ್ಟ್ರ ಬಾರ್ಡರ್ಲಿಂದ ನಮ್ಮ ಭೀಮಾ ನದಿಯನ್ನು ದಾಟಿ ಬಂದ ಮೇಲೆ ಆಮೇಲೆ ಮಣೂರು ಅಂತ ಬರ್ತದೆ ಇಂಡಿ ತಾಲೂಕಲ್ಲಿ. ಮಣೂರ ಅಂದ್ರೆ ಕರ್ಜಗಿ ಮಣೂರಿಂದ ಆಮೇಲೆ straight Indi, Indi to Atharga, Atharga to ಇವರು ನಾಗಠಾಣ, ನಾಗಠಾಣ ಟು ಸ್ಟ್ರೇಟ್ ಇಲ್ಲಿ ನಮ್ಮ ಇಂಡಿ ರೋಡಿಗೆ ಬಂದು ಕೂಡಿ ಈ ಅದು ಶಶಿನಾಗ್ ಹೋಟೆಲ್ ಹತ್ರ ಕ್ರಾಸ್ ಆಗಿ ಪೂರಾ MB ಪಾಟೀಲ್ರ ಮನೆ ಅದ, ಆ ಮನೆಗೆ ಬಂದು ಕೂಡಿ ಅಲ್ಲಿಗೆ ಇದು ಸಂಕೇಶ್ವರ ರೋಡು, ಜಾಯಿಂಟು ಸಂಕೇಶ್ವರ ರೋಡ್, ಅದು ನಿಮ್ಮ ಪೆಟ್ರೋಲ್ ಬಂಕ್ ಅದಲ್ಲ, ಇಲ್ಲಿಗೆ ಪೆಟ್ರೋಲ್ ಬಂಕ್ ಅಲ್ಲಿ ಬಂದು ಜಾಯ್ನ್ ಆಗ್ತದೆ. ಅದಕ್ಕೆ ಈಗ ಏನೇನೋ ತೊಡಕುಗಳು ಭಾಳ ಆಗ್ಬಿಟ್ಟಾವ. ಈಗ ಸುಮಾರು ನೋಡ್ರಿ 78 ಕೋಟಿ ರೂಪಾಯಿ ಖರ್ಚು ಮಾಡಿದ್ದು ಅದಕ್ಕೆ ಸರ್ಕಾರ 78. ಅದು ಯಾರ ಮನಸ್ಸಿನಾಗಿದ್ದಲ್ಲಿ ಏನೇನೋ ಮಾಡಿ ನಾ ಮಾಡಿಸ್ದೆ. ಈಗ ಅದು ಒಂದು ಟ್ರೈನ್ ನಿಲ್ಲಿಸ್ಬೇಕು, ಅವರು ಟ್ರೈನ್ ನಿಂದ್ರಿಸ್ಲಕ್ಕ ಇದು ತೊಂದರೆ ಆಗ್ಲಕತ್ತದ ಅಂತ ಹೇಳ್ತಾರೆ. ಎಲ್ಲರ ಡೈವರ್ಟ್ ಮಾಡಬೇಕು ಅಂದ್ರೆ ಈ ಕಡೆ ಮಂದಿಗೆ ತೊಂದರೆ ಆಗ ಒಟ್ಟಾರೆ ಒಂದು 15 ದಿವಸ ಒಳಗಾಗಿ ಆಗ್ತದೆ ಸಂಪೂರ್ಣ ಕೆಲಸ ಮುಗಿದು ಹೋಗ್ತಾರೆ. ರೋಡ್ ಅದೆಲ್ಲ ಮುಗಿದ, ಬರೀ ಇವು ಲಿಫ್ಟ್ ಮಾಡಿ ಮ್ಯಾಲ ಹಾಕಬೇಕು. ಆ ಮ್ಯಾಲ ಹಾಕ್ಬೇಕಂದ್ರೆ ಒಂದು ದಿವಸ ಟ್ರೈನ್ಗಳೆಲ್ಲನೂ ಸ್ಟಾಪ್ ಮಾಡ್ಬೇಕಾಗ್ತದೆ. ಅದಕ್ಕಾಗಿ ಯಾಕಂದ್ರೆ ಈ NTPCದು ಒಂದು ಪ್ರಾಬ್ಲಮ್ ಅದಲ್ಲ, ಈ ಕೋಲು ಈ ಕಲ್ಲಿದ್ದಲ್ಲಿ ಟ್ರಾನ್ಸ್ಪೋರ್ಟೇಷನ್ನೇ ಮೇಜರ್ ಅದ. ಸುಮಾರು ಒಂದು 20 ಗೂಡ್ಸ್ ಟ್ರೈನ್ ಡೈಲಿ ಅಡ್ಡಾಡ್ತಾವೆ, 15 ಟ್ರೈನ್ ಅಡ್ಡಾಡ್ತಾವೆ. ಹೀಗಾಗಿ ಅದು ತೊಂದರೆ ಆಗ್ಯದ. ಅದಕ್ಕಾಗಿ ಒಂದು ಸ್ವಲ್ಪ ಈ ಒಂದು 15 ದಿವಸ ಖಂಡಿತ ಆಗ್ತದೆ ಅಂತೇಳಿ ನನಗೆ ಹೇಳ್ಯಾರ ಅವರೆಲ್ಲ. ನಾನು ಭಾಳ ಬೆನ್ನು ಹತ್ತೀನಿ ಅವ್ರು, ಈಗ ಮಂದಿ ಕೈಲಿ ಬೈಸ್ಕೊಂಡು ಸಾಕಾಗ್ಯದ ನನಗೂ. ಬಿಜಾಪುರ ಅಂದ್ರೆ ನೀವು ಅದು ಡಿಟೇಲ್ ಆಗಿ ಹೇಳೋದು ಬೇಡ. 1000 ಕಿಲೋಮೀಟರ್ ಮಂಜೂರಾತಿ ಮಾಡಿಕೊಟ್ರು ಕೇಂದ್ರ ಸರ್ಕಾರ ಈ 10 ವರ್ಷದಲ್ಲಿ 1000 ಕಿಲೋಮೀಟರ್, ಸುಮಾರು 5,766 ಕೋಟಿ ರೂಪಾಯಿ ಮಂಜೂರಾತಿ ಮಾಡಿ ಒಟ್ಟು 1000 ಕಿಲೋಮೀಟರ್. ಮುರುಮದಿಂದ ನೋಡ್ರಿ, ಅಲ್ಲಿಂದ ಮುರುಮದಿಂದ ಪ್ರಾರಂಭವಾಗಿ ಮಾಶಾಳ, ಕರಜಗಿ, ಇಂಡಿ, ಅಥರ್ಗಾ, ನಾಗಠಾಣ ಹೊರವರ್ತುಲ ರಸ್ತೆಗಳು ಅಂದ್ರೆ ಇವೆಲ್ಲ ಬೈಪಾಸ್ ಮಾಡಿದರು. ನಮ್ಮ ಅಥರ್ಗನೂ ಬೈಪಾಸು, ಆಮೇಲೆ ನಾಗಠಾಣನು ಬೈಪಾಸ್ ಮಾಡಿದೆವು. ಅದು ಇಂಡಿನೂ ಬೈಪಾಸು, ಇಂಡಿನೂ ಮೇಜರ್, ಇಂಡಿನೂ ಬೈಪಾಸ್ ಇಂಡಿ. ಆದ್ರೆ ರೂಗಿ ಆಗಲಿಲ್ಲ. ರೂಗಿಗೆ ಅಲ್ಲಿ ಟೆಕ್ನಿಕಲ್ ಪ್ರಾಬ್ಲಮ್ ಬಂದು ಅದು ಬೈಪಾಸ್ ಮಾಡ್ಲಿಕ್ಕೆ ಆಗಲಿಲ್ಲ. ಯಾಕಂದ್ರೆ ಕನಿಷ್ಠ 500 ಮೀಟರ್ ದೂರ ಇರಬೇಕು ರೋಡ್ ಅಂತ ಹೇಳ್ತಾರೆ, ಆ ರೀತಿ ಇಲ್ಲ. ಅದಕ್ಕಾಗಿ ಆ ಟೆಕ್ನಿಕಲ್ ಪ್ರಾಬ್ಲಮ್ ಅದು ಉಳಿತು. ಆದ್ರೆ ಇಂಡಿ, ಅಥರ್ಗಾ ಮತ್ತು ನಾಗಠಾಣ ಮಾತ್ರ ಬೈಪಾಸ್ ಆಗ್ತಾ ಹೋಯ್ತು ಮೂರು.
ಇದ್ದು 4 ಇದಕ್ಕೆ ಬೃಹತ್ ಸೇತುವೆಗಳು ಬರ್ತಾವೆ. ಈ ರೋಡಿಗೆ 4 ಬೃಹತ್ ಸೇತುವೆಗಳು, ಆಮೇಲೆ 10 ಕಿರಿ ಸೇತುವೆಗಳು, 175 ಕಲ್ವರ್ಟ್ಸ್ಗಳು ಒಳಗೊಂಡಿರುತ್ತದೆ. ಅಂದಾಜು ಮೊತ್ತ 984 ಕ್ರೋರ್ಸ್ ಇದಕ್ಕೆ ಅಂದಾಜು ಕೋಟಿ ರೂಪಾಯಿ ಆಗುತ್ತದೆ. ಹಾಗೂ ರಸ್ತೆ ನಿರ್ಮಾಣ ಮಾಡಲು 2 ವರ್ಷ ಕಾಲಾವಧಿ ಇರುತ್ತದೆ. 2 ವರ್ಷ ಕಾಲಾವಧಿ. ಮುರುಮದಿಂದ ವಿಜಯಪುರದ ಸಮಯ 1 ಗಂಟೆ 30 ನಿಮಿಷ ಆಗ್ತದೆ ಅಂತ ಹೇಳ್ತಾರೆ ಅಲ್ಲಿ ಬರಕ್ಕೆ. ಒಟ್ಟಾರೆ ಇದೇ ರೋಡ್ ಎಲ್ಲ ದೇವ್ರ ಪುಣ್ಯದಿಂದ ನಮ್ಗೆಲ್ಲರಿಗೂ ಅನುಕೂಲ ಆಗ್ತದೆ. ಜನರಿಗೆ ನೋಡ್ರಿ, ಎಲ್ಲ ಈಗ ಇದಕ್ಕೆ ಹೋಗ್ಬೇಕಪ್ಪ ಮಹಾರಾಷ್ಟ್ರಕ್ಕೆ, ಎಲ್ಲರೂ ಈ ಕಡೆ ಹೋಗ್ಬೇಕಾತಂದ್ರೆ ಎಲ್ಲೆಲ್ಲೋ ಸುತ್ತಾಗಿ ಹೋಗ್ಬೇಕಾಗ್ತದೆ. ಅಗದಿ ನಮ್ಮ ಈ ರೋಡ್ ಆಗೋದ್ರಿಂದ ಈ ರೋಡಿನ ಕತೆ ಏನಾದರೂ ಒಂದು ಸ್ವಲ್ಪ ಹೇಳ್ಬೇಕು. ಈ ರೋಡ ಮೊದಲು ಹೀಗೆ ಇರಲಿಲ್ಲ. ಗಡ್ಕರಿ ಸಾಹೇಬ್ರು ಏನು ಮಾಡಿದ್ರು, ಹಿಂಡಿ ಹಿಂಡಿ ತಂದು ಜಳಕಿ ಕೂಡಿಸಿ ಬಿಟ್ಟು ಬಿಟ್ಟಿದ್ರು. ಆದ್ರೆ ಅದು ಗೊತ್ತಾಯ್ತು ನನಗೆ. ಗೊತ್ತಾದ್ಮೇಲೆ ನಾನೇ ಸ್ವತಃ ಒಂದು ಲೆಟರ್ ತೊಗೊಂಡು ಹೋಗಿ ಜಗಳ ಮಾಡಿದೆ. ನೋಡಿ ಸ್ವಾಮಿ, ಅಲ್ಲಿ ನ್ಯಾಷನಲ್ ಹೈವೇ ಆಲ್ರೆಡಿ ಅದ, ನೀನು ಅಲ್ಲಿ ನಾ ಇದ್ದಲ್ಲೇ ಮಾಡಿದ್ರ ಪ್ರಯೋಜನ ಏನು? ನೀನು ಅದನ್ನೇ ಸ್ವಲ್ಪ ಇಂಡಿ ಮೇಲೆ ಡೈವರ್ಟ್ ಮಾಡಿದ್ರ ಅಥರ್ಗ ನಾಲ್ಕಣ ಇವೆಲ್ಲ ನನ್ನ ಊರ, ಅದು ಅಥರ್ಗ ನಾನು ಹುಟ್ಟಿದ ಊರ, ಅಲ್ಲಿ ಆಗಬೇಕು ಅಂತ ಹೇಳಿ ಒತ್ತಾಯ ಮಾಡ್ದಲ್ಲೇ ನಕ್ಕು ಅದರ ಮೇಲೇನೆ ಬರೆದ್ಬಿಟ್ರು ಶಾಂಕ್ಷನ್ ಅಂತೇಳಿ. ಇಲ್ಲಾಂದ್ರೆ ಅದು ಬಂದು ಜಳಕಿ ಕೂಡಿಸಿ ಸ್ಟ್ರೇಟ್ ಬಂದ್ಬಿಡೋದು. ಆದ್ರೆ ಅದನ್ನೊಂದು ಸ್ವಲ್ಪ ಏನೇನೋ ಭಾಳ ರಿಕ್ವೆಸ್ಟ್ ಮಾಡಿ ಅದನ್ನು ಡೈವರ್ಟ್ ಮಾಡಿ ನಾನು ನಮ್ಮೂರು ಆತದ ಇರಲಿ ಅಲ್ಲಿ ಒಂದು ಹೇಳಿ ನಾನು ಆ ಕಡೆ ಹಾಕ್ಸ್ಕೊಂಡು ಬಂದೆ ಪ್ರಯಾಸ. ಅದು ಐತಲ್ರಿ, ಅಲಿಯಾಬಾದ್ ಟು ನಾಗಠಾಣ ಏರ್ಪೋರ್ಟಿಗೆ ಕನೆಕ್ಷನ್ ಅದ. ಅದು ಇದ್ರಾಗ ಬರೋದಿಲ್ಲ, ಅದು ಸಪ್ರೇಟ್ ರೋಡ್ ಅದ ರೀ. ಸ್ಟೇಟ್ ಗೌರ್ಮೆಂಟ್ ಸಪ್ರೇಟ್ ರೋಡ್ ಅದ. ಅದನ್ನು ಮಾಡ್ತಾರೆ. ಅದನ್ನು ಶಿಫ್ಟ್ ನೀವು ಹೇಳೋದು ಇದೇ ಟೂಲ್ ನಾಕ, ಅದಕ್ಕೆ ಅದನ್ನು ನಾನು ಶಿಫ್ಟ್ ಮಾಡಬೇಕು ಅಂತ ಹೇಳಿ ಭಾಳ ಪ್ರಯತ್ನ ಮಾಡ್ಲಕತ್ತೀನಿ. ಅದ್ರ ಬಗ್ಗೆ ಇನ್ನೂ ನಿರ್ಣಯ ಆಗಿಲ್ಲ. ಆಮೇಲೆ ಅಲ್ಲೇನೆ ಮಾಡ್ಬೇಕು, ಅವ್ರು ಇಲ್ಲಿ ಮಾಡೋದ್ರ ಪ್ರಯೋಜನ ಆಗೋದಿಲ್ಲ. ಅವರೇ ಮಿನಿಸ್ಟ್ರಿನೇ ಮಾಡಬೇಕು. ಅದು ನಾನು ಹೇಳಿದ್ದೀನಿ, ಮಾಡ್ತೀನಿ ಅಂತ ಒಪ್ಕೊಂಡಾರ. ಆದರೆ ಯಾವಾಗ ಅನ್ನೋದು ಕರೆಕ್ಟಾಗಿ ನನಗೆ ಇನ್ನೂ ಹೇಳಿಲ್ಲ, ಇನ್ನೂ ನನಗೇನು ತಿಳಿಸ. ಒಟ್ಟಾರೆ ಮಾಡಿಸ್ತೇವೆ ಅದನ್ನು. ಸಿಟಿ ಲಿಮಿಟ್ ಬಿಟ್ಟು ಇನ್ನೂ ಒಂದು ಸ್ವಲ್ಪ ಆ ಕಡೆ ಮಾಡಿಸ್ಲಿಕ್ಕೆ ಹೇಳಿದೆವು, ಮಾಡ್ತಾರೆ. ಅದನ್ನು ಶಿಫ್ಟ್ ಮಾಡ್ತಾರೆ ಮೋಸ್ಟ್ಲಿ.
ಸರ್, ಅದು ರಿಂಗ್ ರೋಡ್ ಬ್ರಿಡ್ಜ್
ಯಾವಾಗ ರೀ?
ಟೋಲ್ ನಾಕ ಮುಂದೆ ಬರಕ್ಕೆ
100% ಅದು 68 ಕ್ರೋರ್ ರೂಪಾಯಿದು ಪ್ರಾಜೆಕ್ಟ ಮಾಡಿ ಡೆಲ್ಲಿ ಕಳಿಸಿದ್ದೀನಿ. ಆದರೆ ಅದು ಇಷ್ಟೊತ್ತಿಗೆ ಆಗ್ತಿತ್ತು. ಆದ್ರೆ ಅದೇನು ಎಲ್ಲನೂ ಕೂಡಿ ಒಂದೇ ಸಲ ಮಾಡಬೇಕು ಅಂತ ಹೇಳಿ ಇಟ್ಕೊಂಡಾರ. 100% ಆಗ್ತದ. ಏನ್ರಿ ಇದ್ರದ್ದು ಎಲ್ಲಿ ಅದನ್ನ ಅಲ್ಲೇ ಪೂಜೆ ಮಾಡೋಣ, ನಿಮ್ಮನ್ನ ಎಲ್ಲ ಕರೆಸ್ತೀನಿ ಅದು ಪೂಜೆಗೆ. ವಜ್ರ ಅಲ್ಲ, ಅದು ವಜ್ರ ಗಣೇಶನಗರ, ಗಣೇಶನ ಅಲ್ಲೇ ಒಟ್ಟು ಕೂಡ್ತಾವಲ್ರಿ ಎಲ್ಲ ಟೂಲ್ ನಾಲ್ಕದ ಕಡೆ ಅಲ್ಲಿ. ಅದು ಮಂಜೂರ 100% ಆಗ್ತದೆ. 68 crores total ರೀ, ಅದು ಆಗ್ತದೆ. ಈಗ ಬಿಜಾಪುರದಾಗ ಯಾವ ಉಳ್ದವ ಹೇಳ್ರಿ ನೋಡೋಣ, ಒಟ್ಟು ಮಾಡ್ತೀನಿ, ಅದನ್ನು ಮಂಜೂರು ಅದ. ಯಾವುದು ಅಲಿಯಾಬಾದ್. ಆದ್ರೆ ಅದು ಏನಾಗಿತ್ತು, ಅದು ಮೊದಲು 4 ಲೇನ್ ಮಾಡಬೇಕು ಅಂತ ಹೇಳಿ ಎಸ್ಟಿಮೇಟ್ ಮಾಡಿದ್ರು. ಆಮೇಲೆ ಇಲ್ಲ 4 ಲೇನ್ ಈಗ ಆಗೋದಿಲ್ಲ, ಎರಡೇ ಮಾಡಿದ್ರೆ ಅಂತ ಹೇಳಿದ ಮೇಲೆ ಮತ್ತೆ ಚೇಂಜ್ ಮಾಡೋದು. ನಾವು ಪೂಜೆ ಮಾಡಿ ನಾಲ್ಕು ವರ್ಷ ಆಗ್ಯದ್ರಿ ಅದು. ನಾವೆಲ್ಲರೂ ಹೋಗಿ ಪೂಜೆ ಮಾಡಿ ಭೂಮಿ ಪೂಜೆನೂ ಮಾಡಾಗ್ಯದ. ಆದರೆ ಈಗ ಅದನ್ನು ಟೆಂಡರ್ ಕರೆದಾರ, ಮೋಸ್ಟ್ಲಿ ಟೆಂಡರ್ ಕರೆದಾರೆ, ಇವತ್ತು ನಾಳೆ ಫೈನಲ್ ಆಗ್ತದೆ, ಅದನ್ನು ಪ್ರಾರಂಭ ಆಗ್ತದೆ. ಯಾವ ನಿಮ್ಮ ಓವರ್ ಬ್ರಿಡ್ಜ್ಗಳು ಉಳಿಸಿಲ್ಲ ಬಿಜಾಪುರದಾಗ, ಒಂದೇ ಸಲ ಮಾಡಿಸ್ಬಿಟ್ಟು ನೋಡ್ತು. ಕೇಂದ್ರ ಸರ್ಕಾರದಿಂದ ಎಲ್ಲ ಹಿರಿಯ ಅಧಿಕಾರಿಗಳು, ಏರ್ಪೋರ್ಟ್ ಅಥಾರಿಟಿಯವರು ಬಂದು ಇನ್ಸ್ಪೆಕ್ಷನ್ ಮಾಡ್ಯಾರ. ಮಾಡಿ ಅದಕ್ಕೆ ಸ್ವಲ್ಪ ಎಲ್ಲೋ ಒಂದು ಸ್ವಲ್ಪ ಒಂದು 2-3 ಕಡೆನೇ ಸ್ವಲ್ಪ ವ್ಯತ್ಯಾಸ ಆಗಿತ್ತು, ಅದನ್ನು ಇದನ್ನು ಸರಿ ಮಾಡ್ಬೇಕಂತ ಹೇಳ್ಯಾರ. ಅದನ್ನು ಕೂಡ ಸರಿ ಮಾಡ್ಯಾರ, ಈಗ ಅದು ಏರ್ಪೋರ್ಟ್ ಇಷ್ಟೊತ್ತಿಗೆ ಓಪನಿಂಗ್ ಮಾಡಿಸ್ತಿದ್ದೆವು ನಾವೆಲ್ಲ, ಅವ್ರಿಗೂ ಹೇಳಿದ್ದೆವು, ನಾವು ಹೋಗಿ ಅವರೆಲ್ಲ ರೆಡಿ ಆಗಿ. ಪ್ರಾಬ್ಲಮ್ ಅಂದರೆ ಸ್ಟೇಟ್ ಗೌರ್ಮೆಂಟ್ ಕಡೆಯಿಂದ ಅದೇನಪ್ಪ ಫೈರ್ ಫೈಟರ್ಸದ್ದು ರೆಡಿ ಆಗ್ತಾ ಇಲ್ಲ, ಅದು ಬೇರೆ ಕಡೆಯಿಂದ ಇಂಪೋರ್ಟ್ ಮಾಡ್ಕೋಬೇಕು. ಹಿಂಗಾಗಿ ಅದ್ರ ಸಲುವಾಗಿ ನಿಂತದ. ಅದಾದ ತಕ್ಷಣ ಅದನ್ನು ಓಪನಿಂಗ್ ಮಾಡಿಸ್ತೇವೆ. ಅವ್ರ ಪಾಪ MB Patil ಒಬ್ಬರೇ ಒಟ್ಟರು ಆಗ್ಬೇಕತ್ತಾರ ಮುಖ್ಯಮಂತ್ರಿಗಳು, ಇರೋದು ಒಂದು ಸೀಟ್ ಅದ. ಇದ್ರ ಮೇಲೆ ನೀವು ಅರ್ಥ ಮಾಡ್ಕೊರಿ ಅವ್ರು ಎಷ್ಟು ಗಟ್ಟದ ಅವ್ರ ಅಲಯನ್ಸ್ ಅನ್ನೋದು ನೀವೇ ಅರ್ಥ ಮಾಡ್ಕೊರಿ. ಅದನ್ನ ನಾ ಹೇಳೋದು ಬೇಡ. ಒಂದು ಪೋಸ್ಟಿಗೆ ಒಟ್ಟರು ಆಗ್ಬೇಕಂತಾರೆ, ಏನು ಮಾಡ್ತಾರೆ ನೋಡ್ರಿ, ಅದೆಲ್ಲ ನಡೀದಿರಿ. ಅವರು ಒಬ್ರಿಗೊಬ್ರು ಏನಾರು ಹೋಗ್ತಾರೆ. ನಾ ಹೇಳ್ದಲ್ಲ ಒಂದೇ ಮಾತಾಗ, ಪೈಪೋಟಿ ಇದು ಎಲ್ಲರೂ ಆಗ್ಬೇಕು ಅಂತಾರೆ. ಖರ್ಗೆ ಆಗ್ಬೇಕು ಅಂತ ಒಂದು ಟೀಮ್ ಇದೆ ರೀ. ಆಮೇಲೆ ನಮ್ಮ ತುಮಕೂರವರು ಮಂತ್ರಿಗಳು ಹೋಮ್ ಮಿನಿಸ್ಟರ್ ಆಗ್ಬೇಕಂತ ಒಂದು ತಂದಿದೆ. ಆಮೇಲೆ DK ಶಿವಕುಮಾರ್ನ ಒಂದು ಸ್ವಲ್ಪ ಮೂಲಿಗೆ ಕುಂದಿರ್ಸಾರ, ಅವ್ರ ಹೆಸರೇ ತೆಗಿಯಲ್ರಿ ಯಾರು. ಉಳ್ಕಿದವ್ರು ಒಟ್ಟರು ಎಲ್ಲ. ಆಮೇಲೆ ನಮ್ಮ ಹಿಂದುಳಿದ ವರ್ಗದ ನಾಯಕ ಗೋಕಾಕ್ನವ್ರು ಅವರು ಆಗ್ಬೇಕಂತಾರೆ. ಭಾಳ ಜನ ಅದಾರ. ಯಾರ್ರೀ ನನಗೇನು ಗೊತ್ತಿಲ್ಲಪ್ಪ ಅಂದ್ರೆ ನಾವು ಮಾತ್ರ ಬಳಸ್ಕೊಂಡಿದ್ದೀವಿ. ಬಳಸ್ಕೊಂಡಿದ್ದೇವೆ ಅಂದ್ರೆ ನಾವು ಅನ್ಯಾಯವಾಗಿ ಬಳಸ್ಕೊಂಡಿಲ್ಲ, ಅವ್ರು ಮಾಡೋದು ಖರೆ ಅದ ಅಂತಕ್ಕಂಥ ನಮ್ಗೆ ಗೊತ್ತದ. ಅದಕ್ಕೆ ನಾವು ಹೇಳಿದೇವಪ್ಪ, ಅವ್ರು ರಾಜೀನಾಮೆ ಕೊಡಬೇಕು ಅಂತ ಹೇಳಿದೆವು. ನೋಡ್ರಿ, ಕರೆ ಕರೆ ಸಿದ್ದರಾಮಣ್ಣ ಎಂಥ ಒಳ್ಳೆ ಮನುಷ್ಯ ಅಂತ ಅವ್ರ ಬಗ್ಗೆ ಒಳ್ಳೆಯ ಅಭಿಪ್ರಾಯ ಇತ್ತು, ಹಿಂದುಳಿದ ವರ್ಗದ ಒಬ್ಬ ನಾಯಕ ಅಂತೇಳಿ. ಈ ವಿಷಯದಾಗ ನನಗೆ ಅಷ್ಟು ಅವರು ಅಧಿಕಾರಕ್ಕೆ ಬೆನ್ನು ಹತ್ಬಿಟ್ರೆ ನನಗೂ ಭಾಳ ಕೆಟ್ಟ ಅನಿಸ್ಲಾಗತ್ತೆ, ಹತ್ತಬಾರ್ದಾಗಿತ್ತು.
ಒಳ್ಳೆ ಹೆಸರು ಇತ್ತು. ಈಗ ನೋಡಿ ಪಾಪ ರಾಮಕೃಷ್ಣ ಹೆಗಡೆ ನೀವು ಕದ್ದಾಲಿಗೆ ಫೋನ್ ಮಾಡಿದ್ವಿ ಅಂದದಕ್ಕೆ ರಾಜೀನಾಮೆ ಕೊಟ್ಟ. ಇವತ್ತಿಗೂ ಹೆಸರದ, ಇನ್ನೂ 50 ವರ್ಷ ಉಳಿತದ ರಾಮಕೃಷ್ಣ ಹೆಗಡೆ ಅವರು. ಹಂಗೆ ಇವಂದು ಉಳಿತಿತ್ತು ಇನ್ನೊಂದು 50 ವರ್ಷ ರಾಜೀನಾಮೆ ಕೊಟ್ಟಿದ್ರೆ, ಕೊಡ್ಲಿಲ್ಲ ಅದು. ಅದಕ್ಕೆ ಅಧಿಕಾರಕ್ಕೆ ಬೆನ್ನು ಹತ್ಯಾರ ಅಂತ ನಮಗೂ ಅನಿಸ್ಲಾಗ್ತದೆ.
ನಮ್ಮ ಪಾತ್ರ ಏನಂತ
ಅವ್ರು ಹೇಳ್ತಾರೆ, ಈಗ ನಾಳೆ ಕೋರ್ಟ್ ಹೇಳ್ತದಲ್ರಿ, ಏನು ಹೇಳೋದು ನೋಡ್ರಿ.
ನಾನೇನು ಪ್ರಭಾವ ಪತ್ರ
ನೋಡ್ರಿ, ಸಿದ್ದರಾಮಣ್ಣಂದು ಇದು ಒಂದೇ ಕೇಸ್ ಅಲ್ಲ, ತಿಳ್ಕೊರಿ. ಈ ಕೇಸ್ನಾಗ ಏನ್ ಆತದ ಆತದ, ಆಗಿಲ್ಲ ಅಂದ್ರೆ ಇನ್ನೂರು ಭಾಳ ಅದಾವ ಕೇಸ್ ತಯಾರು ಮಾಡಿರ್ತಾರೆ. ನನಗೇನು ಗೊತ್ತ ಮರ, ಹೇಳ್ತಾರಪ್ಪ ಯಾರೋ ಫೋನ್ ಮಾಡಿ ಮಾಡಿ ಅದು ಇದು ಅಂತ ಆಯ್ತಪ್ಪ ಅಂತೇಳಿ ನಿಮ್ಮ ಮುಂದೆ ನಾವು ಹೇಳ್ತೇವೆ ಅಷ್ಟೇ. ಆಗುದಂತೂ ಗಚ್ಚಿ. ಅದಾವ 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 ಭಾಳ ಅದಾವ.
ಬಿಜೆಪಿ ಪ್ಲಾನ್.
BJP plan ಅಲ್ರಿ, ಅವ್ರ ಮಂದಿನೇ ಪ್ಲಾನ್ ಹಾಕ್ತಾರ. ಹಿಂಗ್ಯಾಕೆ ಮಾಡ್ಲಾಕತ್ತೀರಿ? BJP ಅವ್ರ ಪಾತ್ರ ಏನೂ ಇಲ್ಲ, ಅವ್ರ ಪಾರ್ಟಿಯವರೇ ಹಿಂಗೆ ಕೊಡ್ತಾರೆ. ಹಿಂಗೆ ಕೆಳಗೆ ಬಂದ ಇದು ನೋಡ್ರಿ ಇದು ನೋಡ್ರಿ, ಅವರೇ ಕೊಡ್ತಾರೆ. ಮತ್ತೆ ತೊಗೊಳಕ್ ನಮ್ಗೇನು ಬ್ಯಾಡತ್ತೇವು ನಾವು? ಅದೊಂದು ನಮ್ಗೆ ಒಂದು ರಾಜಕೀಯವಾಗಿ ಅಸ್ತ್ರಾಗಿ ಬಳಸ್ಕೊತೇವಪ್ಪ, ಅವ್ರು ಕೊಡ್ತಾರ ಅಂತ ಹೇಳಿ.
ಕೇವಲ ಕಾಂಗ್ರೆಸ್ ಮಾತ್ರ ಈ ಅರ್ಥ ಬರ್ತಾ ಇಲ್ಲ. ಅಂದ್ರೆ ಈಗ ಬಿಜೆಪಿ ನಿರಾಣಿ ಇರ್ತದೆ, ಜನಾರ್ದನ್ ರೆಡ್ಡಿ ಇರ್ತದೆ, ಕೊಲ್ಲೆ ಇರ್ತದೆ, ಯಾಕೋ ಬರ್ತಾ ಇಲ್ಲ.
ನೋಡ್ರಿ, ಅಲ್ಲ ನೋಡ್ರಿ, ಇದು ಒಟ್ಟಾರೆ ನೀವು ಹೇಳೋದಂದ್ರ ರಾಜಕಾರಣ ಹೊಲಸಾಗ್ಯದ ಮರ, ನಿಜವಾಗಿ ಹೇಳು. ಅಲ್ರಿ, ಯಾವ ಜನ್ಮದಾಗ ನ್ಯಾಯ? ಯಾರ್ಯಾರ ಮೇಲೆ ರೀ ಏನ್ ಇವರು ಅವ್ರ ಮೇಲೆ ಹೇಳೋದು, ಅವ್ರು ಇವ್ರ ಮೇಲೆ. ಜನ ನಗ್ಲಕತ್ತ. ನೀವು ಮೊನ್ನೆ ಹೇಳಿಲ್ಲಲ್ಲ, ಸುಮ್ ಸುಖಾಲದ, ಮಳಿ ಅದ, ಚಂದ ಅದ, ರೈತರು ಜನ ಒಂದ್ ಸ್ವಲ್ಪ ಎಂಗೇಜ್ ಆಗ್ಯಾರ ಅಂತ ನಮ್ಮ ಹಣೆ ಬರ ಚಲೋ ಆಗ್ಯದ ಅಂತ ಹೇಳಿಲ್ಲ. ಇಲ್ಲ ಓಡ್ಸಾಡ್ ಹೊಡಿತಿದ್ರು, ಮಳೆಗೆ ಹೋಗಿದ್ರು ಅವ್ರನ್ನ ನಮ್ಮನ್ನು ಕೂಡ. ಅಷ್ಟು ಹೊಲಸಾಗ್ಯದ್ರಿ ರಾಜಕಾರಣ. ಅಷ್ಟು ಹೊಲಸು ಆಗಬಾರ್ದು. ಯಾಕಂದ್ರೆ ಜನ ಭಾಳ ಕೆಟ್ಟ ದೃಷ್ಟಿಕೋನದಿಂದ ನಮ್ಮನ್ನು ನೋಡ್ಲಕತ್ತಾರ. ಬರೇ ಬರೇ ರೂಲಿಂಗ್ ಪಾರ್ಟಿಯವ್ರು ಅಷ್ಟೇ ಅಲ್ಲ, ರಾಜಕೀಯ ಮಾಡೋರ್ನ ಜನ ಕೆಟ್ಟ ಪರಿಸ್ಥಿತಿಯಿಂದ ನೋಡ್ಲಕತ್ತಾರ.
ಗೌಡರು ಪಾತ್ರ ಏನಾದ್ರೆ
ನನಗೇನು ಹೇಳಿಲ್ಲ, ನನಗೆ ಗೊತ್ತೂ ಇಲ್ಲಪ್ಪ, ಅವ್ರೇನು ಹೇಳಿಲ್ಲ
ಬಿಜೆಪಿ ಹೈಕಮಾಂಡ್ ಸಿಗ್ನಲ್ ಕೊಟ್ಟಿಲ್ಲ.
ಏನೋ, ನನಗಂತೂ ಗೊತ್ತಿಲ್ಲ. ಸುಳ್ಳು ಸುಳ್ಳೇ ಯಾಕೆ, ಗೊತ್ತಿದ್ದದ್ದು ಹೇಳ್ಬೇಕ್ರಪ್ಪ. ಸರಿರಾ ಅಣ್ಣಗಳ, ದಯವಿಟ್ಟು ನೋಡ್ರಿ ಒಂದ್ ಸ್ವಲ್ಪ.
ಮೋದಿ ಅವರು ಎರಡು ಅವಧಿ ಆಡಳಿತ ಇತ್ತು.
ಮೂವತ್ ಹಾ
ಈ ಮೂರನೇ ಅವಧಿಯಲ್ಲಿ ಅದು ಕಾಣ್ತಾ ಇಲ್ಲ ಅನ್ನೋದು.
ಅಲ್ಲ ರೀ, ಅಲ್ಲಪ್ಪ, ನೋಡಿ, ಇವ್ರಿಗೆ ಕಾಂಗ್ರೆಸ್ನವರು ಎಲ್ಲ ಅಪಪ್ರಚಾರ ಮಾಡೋದು, ಎಲ್ಲದಕ್ಕೂ ಕಾಂಗ್ರೆಸ್ನವರು ಅಪಪ್ರಚಾರ ರೀ.
ಈಗ ಆಡಳಿತ ಆಗ್ತಾ ಇದೆ.
ಸುಮ್ ಸುಮ್ಮನೆ ಸುಮ್ ಸುಮ್ಮನೆ ಅಲ್ಲ ನೋಡ್ರಿ, ಅವನೇನು ಪುಣ್ಯಾತ್ಮ, ಇವ್ರದ್ದು ಆ ಡಾಕಾದಂಗ ಹೆಂಗಾಯ್ತು ಪ್ರೈಮ್ ಮಿನಿಸ್ಟರ್ ಆ ಥರ ಅಂತ ಹೇಳ್ತಾರ, ತಮ್ಮದೇ ಆಗ್ಲಾಗತ್ತದ. ಹೋಗಿ ಆಗ ಮೋದಿ ಅವರು ಎಲ್ಲದಕ್ಕೂ ಪ್ರತಿಯೊಂದಕ್ಕೂ ಮೋದಿ ಅವರು, ಎಲ್ಲದಕ್ಕೂ ಮೋದಿ ಅವರು, ಎಲ್ಲ ಕರೆಕ್ಟ್ ಮಾಡು. ಅಲ್ರಿ, ಒಂದೇ ಮಾತು, 70 ವರ್ಷ ರಾಜಕಾರಣ ಮಾಡಿದ್ರು ದೇಶದಾಗ, ನಮ್ಗೇನಾದ್ರೂ ಬೇರೆ ರಾಷ್ಟ್ರಗಳಲ್ಲಿ ಗೌರವ ಇತ್ತ? ಖರೆ ಹೇಳ್ರಿ ನೋಡೋಣ, ನೀವೇ ನೋಡ್ರಿ. ಒಂದೇ ಸ್ವಲ್ಪರೇ ಇಂಡಿಯನ್ಸ್ ಅಂತ ನೋಡ್ರಿ, ಇಂಡಿಯನ್ಸ್ ಅಂತ ಎಲ್ಲೂ ಹೇಳ್ತಿದ್ದಿಲ್ಲ ಅವರು. We are Asian, ನಾವು ಇಂಡಿಯನ್ ಅಂತ ಹೇಳ್ತಿದ್ದಿಲ್ಲ ಅವಾಗ ನಮ್ಮ NRI ಜನ. ನಾವೇ ಕೇಳಿದೆವು, ನಾವೇ ಅವಾಗ ಏನು ಹೇಳ್ತಿದಾರೆ, we are Asian ಅಪ್ಪ ಅಂತ ಹೇಳ್ತಿದ್ರು ಅವ್ರು, ಇಂಡಿಯನ್ ಅಂತ ಹೇಳ್ತಿದ್ರು. ಇವತ್ತು ಏನು ಯಾರು ಕೇಳದಿದ್ದಾರ, yes we are from India ಅಂತ ಹೇಳ್ತಾರೆ. ಅಂದ್ರೆ ಅಂತ ಒಂದು ದೊಡ್ಡ ಗೌರವ ತಂದು ಕೊಡ್ತಕ್ಕಂಥ ಕೆಲಸ ನರೇಂದ್ರ ಮೋದಿ ಅವ್ರು ಮಾಡ್ಯಾರ. ಇವೆಲ್ಲ ಸುಮ್ಮನೆ ರಾಜಕಾರಣಕ್ಕಾಗಿ ನರೇಂದ್ರ ಮೋದಿ. ಆದ್ರೆ ಸತ್ಯ ಒಂದು ಇನ್ನೂ ಒಂದು ಸ್ವಲ್ಪ ಸೀಟ್ ಬರ್ಬೋದಾಗಿತ್ತು, ಬಂದಿಲ್ಲ. ಆದ್ರೂ ಕೂಡ ಅವರೇನು ಹತಾಶರಾಗಿಲ್ಲ, ಯಾವ ರೀತಿ ಕೆಲಸ ಮಾಡಬೇಕು ಮಾಡೇ ಮಾಡ್ಲಕತ್ತಾರ, ಅದ್ರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ. ಈಗ ಯಾವಾಗ ನಿಂದ್ರಿಸಾರ ಹೇಳಿ ನೋಡೋಣ, ಎಲ್ಲನೂ ಮಾಡ್ಲಕತ್ತಾರಲ್ಲ. ಯಾಕಂದ್ರೆ ಅವ್ರ ಕೂಡ ಬಹಳ ಒಳ್ಳೆಯ ಸಂಬಂಧ ಅದ. ಏನು ಇದೇನು ನಮ್ಮ ಅಲಯನ್ಸ್ನವ್ರು ಅದಾರ, ಎಲ್ಲರಿಗೂ ಒಳ್ಳೆ ಸಂಬಂಧ ಅದ. ಇವ್ರು ಏನ್ ಮಾಡ್ತಾರ ಅದಕ್ಕೆ ಸಂಪೂರ್ಣ ಅವರು ಬೆಂಬಲ ಕೊಡ್ತಾ ಇದ್ದಾರೆ, ಅದ್ರ ಬಗ್ಗೆ ಎರಡನೇ ಅಭಿಪ್ರಾಯ ಇಲ್ಲ.
ಸರ್, ಯತ್ನಾಳ್ ಶುಗರ್ ಫ್ಯಾಕ್ಟರಿ ಬಂದ್ ಮಾಡಿದಾರೆ, ಪೊಲ್ಯೂಷನ್ ಕಂಟ್ರೋಲ್ ಕೊಡ್ತಾರೆ, ಅವಕಾಶ ಕೊಡ್ತಾರೆ, ಏನ್ ಸರ್ಕಾರದ ಕಾರಣ?
ಅಲ್ಲ, ಸರ್ಕಾರದವ್ರು ಯಾರು ಕಾರಣ ನಮಗಂತೂ ಗೊತ್ತಿಲ್ಲಪ್ಪ.
ಈಗ ಶುಗರ್ ಫ್ಯಾಕ್ಟ್ರಿ ಅವರವರ ವೈಯಕ್ತಿಕ ಚಿಂತೆ ರೈತರ ಮೇಲೆ ಇರ್ತಲ್ಲ.
ಬೀರ್ತದ, ಬೀರಂಗಿಲ್ಲ, ಖಂಡಿತ ಬೀರ್ತದೆ ಅದ್ರ ಮೇಲೆ. ಈಗ ನಾವು ಮತ್ತೆ ಹೊಳ್ಳಿ ಮತ್ತೆ ಈಗ ಇನ್ನೂ ಒಂದು ಇಂಡಿ ಒಳಗೆ ಮೊನ್ನೆ ಒಂದು ಶುಗರ್ ಫ್ಯಾಕ್ಟ್ರಿ ಪೂಜೆ ಮಾಡಿದೆವು ಇಂಡಿನೊಳಗೆ, ಅಲ್ಲಿ ತಡವಲ್ಗ ಹತ್ರ.
ನಿಮ್ಮ
ಅದ ನಮ್ದು ಯಾಕ್ರಿ ಮಾರಾಯ, ನಂದೇನ್ ನೋಡುವ ಮಾರಾಯ, ನಾನು ಒಂದು ಸಾಲ ಇಲ್ಲ, ಒಂದು ಚೇರ್ಮನ್ ಇಲ್ಲ, ಒಂದು ಬ್ಯಾಂಕ್ ಇಲ್ಲ, ಏನೇನು ಇಲ್ಲ, ನಿರಂಬಳ ಮನುಷ್ಯ ಅದನ್ನ. ಈಗ ಮುತ್ತೆ ಹಂಗೆ ಕೂತಾರಲ್ಲ ಗಾಂಧಿ ಚೌಕನಾಗ ಹಂಗದಿನ, ನಂದೇನಿಲ್ಲ ಇಲ್ಲ. ನನ್ನ ಮಕ್ಳು ದುಡಿತಾವ, ನಾ ದುಡಿತಾವ, ನನ್ನ ಸಿಸ್ಟಮ್ನಾಗೆ ನಾ ಬದುಕ್ತೀನಿ ನೋಡ್ರಿ. ನನ್ನ ಸಂಸಾರ ನನ್ನ ಮಕ್ಕಳು ನೋಡ್ಕೊಂಡು ಹೋಗ್ತಾರ. ಸಾಲ ಅಂತೂ ಇಂಥ ಸಾಹುಕಾರಗಳು ಯಾರು ಕೊಡ್ತಾರ? ಒಂದ್ ನಿಮಿಷ ನಾ ಹೇಳೋದು ಕೇಳ್ರಿ, ನಂದೇನೂ ಇಲ್ಲ. ಮೋದಿ ಅವರು ನನ್ನ ಪಗಾರ 1,80,000 ರೂಪಾಯಿ ಕೊಡ್ತಾರ, 3,000 ರೂಪಾಯಿ ಇಸ್ಕೋತಾರ ಅವರೇ. ಆ ಉಳ್ಕಿದ ರೊಕ್ಕ ಎಲ್ಲ ನನ್ನ ಹತ್ರ ಇರ್ತದ. ನನಗೆ ನನ್ನ ಸಿಸ್ಟಮ್ನಾಗ ನಾ ಬೆಳ್ಕೊಂಡಿರ್ತೀನಪ್ಪ, ನನ್ನ ರಾಜಕಾರಣ. ಅದಕ್ಕೆ ಪಾಪ ಯಾರಿಗೂ ಒಂದು ರೂಪಾಯಿ ಯಾರಿಗೂ ಕೊಡೋಕ್ಕಾಗೋದಿಲ್ಲ, ಒಂದು ಅಡ್ವರ್ಟೈಸ್ಮೆಂಟ್ ಕೊಡೋಕ್ಕಾಗೋದಿಲ್ಲ. ಯಾಕಂದ್ರೆ ಎಲ್ಲಿದ್ದು ಕೊಡೋದು, ಆ ಮಕ್ಳು ಬೈತಾವು, ನಾವು ದುಡ್ದು ರೊಕ್ಕನ ತಗೋಬೇಡ್ರಿ ಅಂತೇಳಿ. ಏನು ಮಾಡೋದು, ಇದ್ದಟ್ರಾಗೆ ನಾ ಬದುಕ್ಲಕತ್ತೀನಪ್ಪ. ನಾ ಸಾಯ್ತನೇ ಹಿಂಗೆ ಇರಾವ್ ನೋಡಿ. ಆದರೂ ದೇವ್ರ ನೋಡಿ, ಇದನ್ನೆಲ್ಲ ನನಗೆ ಕಲಿಸಿದವ್ರು ರಾಮಕೃಷ್ಣ ಹೆಗಡೆ, ಜೆ.ಎಚ್. ಪಟೇಲ್. ಯಾವ ಕಾರಣಕ್ಕಾಗಿ ಸಮಾಜದ ಜೊತೆ ನೀನು ಕೆಡಿಸ್ಕೋಬೇಡ, ಆಮೇಲೆ ಯಾವ ಕಾರಣಕ್ಕೂ ಅಧಿಕಾರ ಮತ್ತು ಹಣಕ್ಕೆ ನೀನು ಬೆನ್ನ ಹತ್ತಬೇಡ. ನೋಡ್ರಿ, ಯಾರು ಅವತ್ತು ಹೇಳುತ್ತಿದ್ದು 20-30 ವರ್ಷದಿಂದ ಇವತ್ತಿನ ತನ ನನ್ನ ಕಿವಿ ಒಳಗದಾವ. ಯಾವ ಕಾರಣಕ್ಕೂ ಇವಕ್ಕೆ ಬೆನ್ನ ಹತ್ತಬೇಡಪ್ಪ, ಅದೇ ನೀನು ಬೆನ್ನ ಹತ್ತು ಬರ್ತದ ಅಂತಕ್ಕಂಥ ಮಾತು ಅವತ್ತು ಹೇಳಿದ್ದು, ಅದು ಇವತ್ತು ನನ್ನ ಜೀವನದಾಗ ಸತ್ಯ ಅದ. ಅಧಿಕಾರನೂ ನನ್ನ ಜೊತೆ ಅದ, 4 ರೂಪಾಯಿನೂ ನನ್ನ ಜೊತೆ ಅದ, ನನ್ನ ಮಕ್ಕಳು 4 ರೂಪಾಯಿನೂ ಮಾಡ್ತಾರೆ.
ಮತ್ತು ಎಷ್ಟು ಸತ್ಯ ಹೇಳಿ ನೋಡೋಣ. ಯಾರ ಕಡೆಯಿಂದ ನಾವು ಯಾರ ಕಡೆ ಬೇಯಿಸ್ಕೊಳ್ಳೋಂಗಿಲ್ಲ. ಯಾರ ಕಡೆಗೆ ಬರ್ತಾರ ಭಾಳ ಜನ, ಕೆಲಸ ಆದ್ರೆ ಮಾಡ್ತೇವಪ್ಪ, ಇಲ್ಲಾಂದ್ರೆ ಗೌಡ್ರ ಆಗುದಿಲ್ರಿ ಅಂತೇಳಿ ಕಳಿಸ್ಬಿಡ್ತೇವೆ ಅಷ್ಟೇ. ಆದ್ರೆ ಅದು ಇದು ನಾವು ಯಾವುದು ಮೈ ಹಚ್ಕೊಂಡಿಲ್ಲ, ಹಚ್ಕೊಳ್ಳೋದಿಲ್ಲ. ದೇವ್ರ ಅವ್ರು ಹೆಂಗ ಅಂಗಿ ಪಟೇಲ್ರು ರಾಮಕೃಷ್ಣ ಹೆಗ್ಡೆ ಸಾಹೇಬ್ರು ಹೆಂಗೆ ಇಟ್ಟಿದ್ರು ಹಂಗೆ ನನಗೂ ಇದ್ದಕ್ಕ ಹೇಳ್ಯಾರ, ನಾನು ಇಟ್ಕೊಂಡಿನಪ್ಪ ಇವತ್ತು. ಅದೇನು ನಾ ಕೆಡಿಸ್ಕೊಳ್ಳೋದಿಲ್ಲ. ನಮಸ್ಕಾರ, ನಡೀ ಸಾಕು.
ರಾಹುಲ್ ಗಾಂಧಿ ಅವರು ಹಮಾಸ್
ಆ ನೋಡ್ರಿ, ನೋಡ್ರಿ ರಾಹುಲ್ ಗಾಂಧಿ ಅವ್ರು ಅವ್ರ ಲೀಡರ್ ಏನ್ರಿ ನನಗೆ ಹೇಳ್ರಿ ಮೊದಲ. ಅವ ಅಂಗಿ ಅಂತದ್ ಹಾಕ್ತಾನ, ಪ್ಯಾಂಟ್ ಅಂತ ಹಾಕ್ತಾನ ಅಲ್ರಿ. ಅವ್ರ ಅಜ್ಜ ಪಜ್ಜ ಅಂತ ಅಲ್ರಿ, ಪ್ರಧಾನಮಂತ್ರಿ ಆಗವ, ವಿರೋಧ ಪಕ್ಷದ ನಾಯಕ ಅವ, ಕೋಡ್ ಬೇಡ ರೀ, ಡ್ರೆಸ್ ಕೋಡ್ ಬೇಡ. ಹೇಳ್ರಿ ನೋಡೋಣ, ನೀವೇ ಹೇಳ್ರಿ ನೋಡೋಣ. ಅವ್ರ ಅಜ್ಜ ಹಿಂಗೆ ಬರ್ತಿದ್ದ, ಅವ್ರ ಅಪ್ಪನೂ ಇದ್ದ ಪಾಪ ಪ್ರಧಾನಮಂತ್ರಿ, ಅವರು ಹಿಂಗೆ ಇದ್ರ. ಇವ ಲೀಡರ್ ಅಂತ ಅನ್ಸ್ಕೊಳಕ್ ಯೋಗ್ಯ ಇಲ್ಲ ರೀ. ಅವ ಪಾಪು ಅಂತ ಏನ್ ಹೇಳ್ತಾರ ಜನ, ಅದೇ ಕರೆ ಅದ.